ಜಯ ಕರ್ನಾಟಕ ಸಂಘಟನೆ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಘಟಕದ ವತಿಯಿಂದ ಹರಿಹರದ ಗಾಂಧಿ ಮೈದಾನದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ನಿರ್ಮಿಸಿರುವ 50 ವಾಣಿಜ್ಯ ಮಳಿಗೆಗಳ ಕರಾರು ಅವಧಿ 2019ಕ್ಕೆ ಮುಗಿದು 5ರಿಂದ 6 ವರ್ಷಗಳಾದರೂ ಮರು ಹರಾಜು ಪ್ರಕ್ರಿಯೆ ನಡೆಸದೆ ಕಣ್ಮುಚ್ಚಿ ಕುಳಿತಿರುವ ಅಧಿಕಾರಿಗಳನ್ನು ಎಚ್ಚೆತ್ತುಕೊಳ್ಳುವಂತೆ ಹಾಗೂ ಮರು ಹರಾಜು ಪ್ರಕ್ರಿಯೆ ನಡೆಸುವಂತೆ ಮಾಡುತ್ತಿರುವ ಧರಣಿ ಸತ್ಯಾಗ್ರಹ 100ನೇ ದಿನಕ್ಕೆ ಕಾಲಿಟ್ಟಿದೆ. ಈ 100ನೇ ದಿನದ ಸತ್ಯಾಗ್ರಹಕ್ಕೆ ಕೆಲ ಸಂಘಟನೆಯ ಮುಖಂಡರು ಬೆಂಬಲ ವ್ಯಕ್ತಪಡಿಸಿದರು.
ಮರು ಹರಾಜು ಮಾಡದೇ ಇರ್ತಕ್ಕಂಥ ಅಧಿಕಾರಿಗಳಿಗೆ, ಕಣ್ಣಿದ್ದರೂ ಕುರುಡರಾಗಿರ್ತಕ್ಕಂಥ ಅಧಿಕಾರಿಗಳಿಗೆ ಆಗಲೇಬೇಕು, ಆಗಲೇಬೇಕು. ಕ್ರೀಡಾ ಇಲಾಖೆ ಮಳಿಗೆಗಳನ್ನು, ಕ್ರೀಡಾ ಇಲಾಖೆಯ ಮಳಿಗೆಗಳನ್ನು.
ಕಾರ್ಮಿಕ ಮುಖಂಡ ಎಚ್ ಕೆ ಕೊಟ್ರಪ್ಪ, ಡಿಎಸ್ಎಸ್ ಸಂಘಟನೆಯ ತಾಲೂಕು ಸಂಚಾಲಕರಾದ ಆರ್ ಶ್ರೀನಿವಾಸ್ ಮತ್ತು ಕರವೇ ತಾಲೂಕು ಅಧ್ಯಕ್ಷರು ಎಂ ಇಲಿಯಾಸ್ ಮತ್ತು ತಾಲೂಕು ಉಪಾಧ್ಯಕ್ಷರು ಕರವೇ ರುದ್ರಗೌಡ, ಕಾರ್ಮಿಕರ ಸಂಘಟನೆಯ ಅಧ್ಯಕ್ಷರು ಹಾಲೇಶ್ ನಗರ ಘಟಕ ಕರವೇ ಅಧ್ಯಕ್ಷರು ಶಶಿ ನಾಯ್ಕ್, ಆಶ್ರಯ ಕಾಲೋನಿ ಯುವ ಮುಖಂಡರಾದ ದೇವರಾಜ್, ಜಯ ಕರ್ನಾಟಕ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಸಿಎಚ್, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಶ್ರೀನಿವಾಸ್ ಎಚ್ಪಿ, ಭಾರತ್ ಎಂ ಸಂಘಟನಾ ಕಾರ್ಯದರ್ಶಿ ಮಧು ಎಂ, ಮಿಥುನ್ ವಿಜಯ್, ಸಂಜೀವಪ್ಪ ಮತ್ತು ಸಂಘಟನೆಯ ಎಲ್ಲಾ ಕಾರ್ಯಕರ್ತರು ಉಪಸ್ಥಿತಿಯಲ್ಲಿದ್ದರು.
ನಿರಾಶೆ ಆಗೋದು ಬೇಡ. ಹೋರಾಟ ಯಾವಾಗಲೂ ಜೀವಂತ ಇರುತ್ತೆ. ಆದರೆ ಫಲಿತಾಂಶ ಏರುಪೇರು ಆಗ್ಬೋದು. ಆದರೆ ಮುಂದಿನ ದಿನದಲ್ಲಿ ಆ ಹೋರಾಟಗಳು ಸಕ್ಸಸ್ ಆಗೇ ಆಗುತ್ತೆ. ಆದ್ರಿಂದ ಜಯ ಕರ್ನಾಟಕ ಸಂಘದವರು ಏನು ಹೋರಾಟ ಮಾಡ್ತಾ ಇದ್ದಾರೆ, ನ್ಯಾಯಯುತವಾಗಿದೆ. ಆ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಅದು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆನ ಆದಷ್ಟು ಬೇಗ ಬಗೆಹರಿಸ್ತಾರೆ ಅಂತ ನಂಬಿಕೆ ನಾವೆಲ್ಲ ಇಟ್ಕೊಂಡಿದ್ದೇವೆ.